ಸಾಗರ ತಾಲೂಕು ಗೌತಮಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ಸದಸ್ಯೆ ಗೌರಮ್ಮ ಅವರ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಲ್ಲೆ ಮಾಡಿರುವ ಆರೋಪ ಮಾಡಲಾಗಿದೆ. ಈ ಕುರಿತು ಆನಂದಪುರ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ.
ನಾನು
ಶಿವಕುಮಾರ್ ಎಂಬುವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಗೌರಮ್ಮ ಒತ್ತಾಯಿಸಿದ್ದಾರೆ.
ಮೊದಲನೇ ಸಲ ಸರ್ ಬಗರ್ಕುಂ ಕಮಿಟಿ ನಾನು ಮೆಂಬರ್ ಆದಾಗ ಅವನ ಮನೆದು ಫಾರೆಸ್ಟಿಂದ ಅಕ್ರಮವಾಗಿ ಮಾಡಿಕೊಟ್ಟಿಲ್ಲ ಅಂತ ನಾನು ವೈಷಮ್ಯ ಸಾಧಿಸ್ತಾ ಬಂದ ನನ್ನ ಹತ್ರ ಪದೇ ಪದೇ. ಆಮೇಲೆ ಅವನು ಅಧ್ಯಕ್ಷ ಆಗ್ಬೇಕಾದ್ರೆ ಓಟ್ ಹಾಕಿಲ್ಲ ನೀನು, ನಾನು ಅವನಿಗೆ 2 ಸಲನೂ ಹಾಕಿದ್ದೀನಿ. ಆಮೇಲೆ ನಾನು 5 ಸಲ ದೇವ್ರ ಹತ್ರ ಅಲಸೆ ಚೌಡಮ್ಮನ ಹತ್ರ ಗಂಟೆ ಹೊಡೆಸ್ತಾ ನನಗೆ, ನಾನು ಅಲ್ಲೂ ಸಹ ಹಾಕಿದ್ದೀನಿ ಅಂತಲೇ ನಾನು ಮಾಡಿದ್ದೀನಿ ಸರ್ ನನಗೆ. ಆಮೇಲೆ ಪದೇ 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 ನನ್ನ ಹತ್ರ ಯಾವಾಗಲೂ ಪ್ರತಿ ಮೀಟಿಂಗಲ್ಲೂ ನನ್ನ ಹತ್ರ ಗಲಾಟೆ ಮಾಡ್ತಾನೆ ಇದ್ದ. ಆಮೇಲೆ ಮೊನ್ನೆ 2.5 ವರ್ಷ ನಾನು ಅಧ್ಯಕ್ಷ ಆದಾಗ ಒಂದು ಮೀಟಿಂಗಲ್ಲಿ ನೆಮ್ಮದಿಯಾಗಿ ನನಗೆ ಮೀಟಿಂಗ್ ಮಾಡೋಕ್ಕೆ ಬಿಡಲಿಲ್ಲ. ಏನಲ್ಲ ಒಂದಲ್ಲ ಒಂದು ವಿಷಯಗಳನ್ನ ತಂದ್ಕೊಂಡು ಪ್ರತಿ ಮೀಟಿಂಗಲ್ಲೂ ಗಲಾಟೆ ಮಾಡೋದು, ಹೊಡಿಯಕ್ಕೆ ಬರೋದು, ಚೇರ್ ಎತ್ಕೊಂಬರೋದು, ಅವ್ಯಾಚ ಪದಗಳಿಂದ ಬೈಯೋದು. ಅದನ್ನು ಪೊಲೀಸ್ನವರು ನೋಡಿದ್ದಾರೆ, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು ನೋಡಿದ್ದಾರೆ, PDOನು ನೋಡಿದ್ದಾರೆ, ಎಲ್ಲ ನೋಡಿದ್ದಾರೆ. ಆದ್ರೆ ಅವ್ರು ಏನು ಅವನಿಗೆ ನೀನು ಈ ರೀತಿ ಮಾಡಬೇಡ ಅಂತ ಯಾವತ್ತೂ ಅವನಿಗೆ ಒಂದನ್ನ ಬುದ್ಧಿವಾದ ಹೇಳಲಿಲ್ಲ. ಅವ್ನು ಪ್ರತಿ ನಿರಂತರವಾಗಿ ಹಾಗೆ ಮಾಡ್ಕೊಂಡು ಬಂದ. ಅದೇ ರೀತಿ ಮೊನ್ನೆ 28ನೇ ತಾರೀಕು 5ನೇ ತಿಂಗಳು 25ನೇ ಇಸ್ವಿಯ ಮೊನ್ನೆ ಬುಧವಾರದಂದು ನಂದು ಸಾಮಾನ್ಯ ಸಭೆ ನಡೆದಿತ್ತು ಸರ್. ಆ ಸಾಮಾನ್ಯ ಸಭೆಯಲ್ಲಿ ನಾನು ಎಲ್ಲ ಮೀಟಿಂಗ್ ಎಲ್ಲ 16 ಜನನು ಕೂತ್ಕೊಂಡಿದ್ವಿ. ಅದ್ರಲ್ಲಿ ಶೇಖರಪ್ಪನವ್ರು ಒಬ್ರು ಇರಲಿಲ್ಲ, ಉಳಿದವ್ರು ಎಲ್ಲರೂ ಇದ್ರು. ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಿಬ್ಬಂದಿಗಳು, PDO ಎಲ್ಲರೂ ಕೂತ್ಕೊಂಡಿದ್ವಿ. ಒಂದು ಅಜೆಂಡಾ ಬಂತು, ಮೀಟಿಂಗ್ ಅಜೆಂಡಾ. ಅದರಲ್ಲಿ 1 ಲಕ್ಷ ಚಿಲ್ಲರೆದು ಒಂದು ಹಾಗೆ ಕುಡಿಯುವ ನೀರಿನ ಸಾಮಗ್ರಿ ಅಂತ ಹೇಳಿ ಒಂದು ಏನು ವೋಚರ್ ಇಟ್ಟಿರಲಿಲ್ಲ, ಬಿಲ್ ಇಟ್ಟಿರಲಿಲ್ಲ. ನಾನೇನು ಮಾಡಿದೆ, ಇದಕ್ಕೆ ವೋಚರು ಬಿಲ್ಲು ಇಡದೇ ಇದ್ದರೆ ಸಾಮಾನ್ಯ ಜನ ಮೆಂಬರ್ಗಳಿಗೆಲ್ಲ ಹೆಂಗೆ ಗೊತ್ತಾಗುತ್ತೆ ಇದನ್ನ ಸರ್? ನೀವು ಯಾಕೆ ಒಬ್ಬ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಯಾಕೆ ಇದಕ್ಕೆ ವೋಚರು ಬಿಲ್ಲು ಇಟ್ಟಿಲ್ಲ?
ಹ್ಞೂ ಹ್ಞೂ.
ನನಗಿದು ವೋಚರು ಬಿಲ್ಲು ನಾನೊಬ್ಬ ನನ್ನ ಗೌತಮಪುರ ಗ್ರಾಮದ ನನಗೆ ಕೊಡಿ, ಬೇರೆ ವಿಷಯ ನನಗೆ ಬೇಡ ಅಂತ ನಾನು ಕೇಳ್ತಾ ಇದ್ದೆ. ಅವ್ನು ಹಾಗೆ ಏಕಾಏಕಿ ಎದ್ದು ನಿಂತ್ಕೊಂಡು, ನೀನು ಎಷ್ಟು ನಿನ್ನ ಅಪ್ಪ ದುಡ್ಡೇನೆ, ನೀನು ಎಷ್ಟು ನೀನು ಅಂತ ಹೇಳಿ ಸರ್ ಹಾಗೆ ಅವ್ಯಾಚ ಪದಗಳಿಂದ ಬೈತಾ ನಂತರ ಕುತ್ಕೊಂಡ. ಮತ್ತೊಂದು ಸಲ ಎದ್ದ, ಅದೇ ಥರನೇ ಬೈದ ನನಗೆ, ನಿರಂತರವಾಗಿ ಬೈತಾನೇ ಇದ್ದ ನನಗೆ. ಆಮೇಲೆ ಏಕಾಏಕಿ ಬಂದು ನನ್ನ ಮೇಲೆ ನನ್ನನ್ನು ಹಿಡಿದು ಎಳೆದಾಡಿ ನನ್ನನ್ನು ನನಗೆ ಕೈಯಲ್ಲೆಲ್ಲ ಗಾಯಗೊಳಿಸಿ, ನನಗೆ ಬ್ಲಡ್ ಮಾಡಿ ನನಗೆ ಗಾಯಗೊಳಿಸಿ ನನ್ನನ್ನು ತುಂಬ ನನಗೆ ನನ್ನ ಮನಸ್ಸಿಗೆ ಭಾಳ ನೋವು ಮಾಡಿದ್ದಾನೆ ಸರ್ ನನಗೆ. ಆವಾಗ ಅದನ್ನು ಎಲ್ಲ ಮೆಂಬರ್ಗಳು ನೋಡ್ತಾ ಇದ್ರು ಬಿಟ್ಟರೆ, ಸಿಬ್ಬಂದಿ PDO ಎಲ್ಲ ನೋಡ್ತಾ ಇದ್ರು ಬಿಟ್ಟರೆ ನನ್ನನ್ನು ತಡಿಯೋಕ್ಕೆ ಯಾರೂ ಬರಲಿಲ್ಲ, ನನ್ನನ್ನು ಹಲ್ಲೆ ಮಾಡೋದನ್ನು ತಡಿಲಿಕ್ಕೆ ಬರಲಿಲ್ಲ ಅವರು.
ನಿಮ್ದು ಯಾವುದು ಗ್ರಾಮ ಪಂಚಾಯಿತಿ ಬರುತ್ತೆ?
ಗೌತಮ್ಪುರನೇ ಸರ್, ಗೌತಮಪುರ ಗ್ರಾಮ ಪಂಚಾಯತಿಯಲ್ಲಿ.
ಹ್ಞೂ ಹ್ಞೂ.
ಆಮೇಲೆ.